ಯಾರು ಈ ಬೋರಿಂಗ್ ಕ್ಲಾಸ್ ಕೇಳ್ತಾ ಇರ್ತಾರೆ, ಇದಕ್ಕಿಂತ ಪ್ರೊಫೆಸರ್ ನನಗೆ ಪನಿಷ್ಮೆಂಟ್ ಕೊಡ್ಬೋದಿತ್ತು, ಸ್ವಲ್ಪ ಫಿಸಿಕಲ್ ಟ್ರೈನಿಂಗ್ ಆದರೂ ಆಗೋದು ಅಂತ ಹೇಳ್ದ. ಸುಮಾರು 1.5 ತಾಸಿನ ನಂತರ ಫೈನಲಿ ಅಮೋಘ್ ಮತ್ತು ಜಗನ್ ಇಬ್ಬರು ರನ್ನಿಂಗ್ ಕಂಪ್ಲೀಟ್ ಮಾಡಿದ್ರು. ಅಮೋಘ್ ಮತ್ತು ಜಗನ್ ಇಬ್ಬರು ಫುಟ್ಬಾಲ್ ಫೀಲ್ಡಲ್ಲಿ ಮಲ್ಗಿ ರೆಸ್ಟ್ ಮಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಶ್ರೀಲೀಲಾ ಬಂದರು. ಅವಳು ಅವರಿಬ್ರಿಗೂ ಒಂದೊಂದು ನೀರಿನ ಬಾಟಲ್ ಹಿಡಿದ್ಲು. ಜಗನ್ ಅಂತೂ ಅದನ್ನು ನೋಡಿ, thank you so much Sreeleela, ನಮಗೆ ಸಿಕ್ಕಿದ ಪನಿಷ್ಮೆಂಟ್ ಕಂಪ್ಲೀಟ್ ಆದಮೇಲೆ ಇದೇ ಮೇನಾಗಬೇಕಿತ್ತು ಅಂತ ಹೇಳ್ದ. ಆದರೆ ಅಮೋಘ್ ಮಾತ್ರ ಶ್ರೀಲೀಲಾ ಕೈಯಿಂದ ನೀರಿಸ್ಕೊಳ್ಳೋದು ಹೋಗಲಿ, ಅವಳ ಕಡೆ ತಿರುಗಿನೂ ನೋಡಲಿಲ್ಲ. ಅವನು ಶ್ರೀಲೀಲಾನ ಕಂಪ್ಲೀಟಾಗಿ ಇಗ್ನೋರ್ ಮಾಡಿ, ಕಮಾನ್ ಜಗನ್, ಇನ್ನೂ ಎಷ್ಟೊತ್ತು ರೆಸ್ಟ್ ಬೇಕು ನಿಂಗೆ, ಬಾ ಮೊದಲು ಸ್ನಾನ ಮಾಡಿ ಏನಾದರೂ ತಿಂಡಿ ತಿನ್ನೋಣ ಅಂತ ಹೇಳ್ತಾ ಎದ್ದು ನಿಂತ. ಅಮೋಘ್, ನಿನ್ನ ವೈಫ್ ಆಗ್ಲಿಂದ ನಿನ್ನ ಹತ್ರ ಏನೋ ಮಾತಾಡಬೇಕು ಅಂತ ಟ್ರೈ ಮಾಡ್ತಿದ್ದಾರೆ, ಅದು ನಿಂಗೆ ಕಾಣ್ತಾ ಇಲ್ವಾ ಅಂತ ಕೇಳ್ದ. ಅಮೋಘ್ ಅದಕ್ಕೆ ಕಹಿಯಾಗಿ, ನಮ್ಮಿಬ್ಬರ ಮಧ್ಯೆ ಮಾತಾಡೋಂಥದ್ದು ಈಗೇನೂ ಉಳ್ದಿಲ್ಲ ಜಗನ್, ಬಾ ಹೋಗೋಣ ಅಂತ ಹೇಳ್ದ. ಅಮೋಘ್ ಬಿಹೇವಿಯರ್ ನೋಡಿ ಶ್ರೀಲೀಲಾ ಸಿಕ್ಕಾಪಟ್ಟೆ ಆಂಕ್ಷಿಯಸ್ ಆದ್ಲು. ಅವಳು ಅಮೋಘನ್ ಕೈನ ಗಟ್ಟಿಯಾಗಿ ಹಿಡ್ಕೊಂಡು, ಅಮೋಘ್ ಪ್ಲೀಸ್ ಹಾಗೆಲ್ಲ ಹೇಳ್ಬೇಡ, ನಾನು ಮಾಡಿದ್ದು ತಪ್ಪು ಅಂತ ನಂಗೆ ಗೊತ್ತಿದೆ, ಅದನ್ನು ಆಲ್ರೆಡಿ ತುಂಬ ಸಲ ಹೇಳಿದ್ದೀನಿ, ಆದರೂ ನೀನು ಎಷ್ಟು ದಿನ ಅಂತ ನನ್ನ ಮೇಲೆ ಸಿಟ್ಟು ಮಾಡ್ಕೊಳ್ತೀಯ, ಪ್ಲೀಸ್ ನನ್ನ ಜೊತೆ ಮನೆಗೆ ಬಾ ಅಂತ ಕರೆದ್ಲು. ಜಗನ್ ಮತ್ತೆ ಶ್ರೀಲೀಲಾ ಮುಖ ನೋಡ್ದ. ಅವಳೀಗ ಅಮೋಘನ್ನ ಹಗ್ ಮಾಡಿ ನಿಂತ್ಕೊಂಡಿದ್ಲು. ಅದಕ್ಕೆ ಜಗನ್ ನಿಟ್ಟುಸಿರು ಬಿಡ್ತಾ, ನಾವಿಬ್ಬರು ಇನ್ನೊಂದು ದಿನ ಯಾವತ್ತಾದರೂ ಒಟ್ಟಿಗೆ ಊಟ ಮಾಡೋಣ, ಆದರೆ ಇವತ್ತು ನಿನ್ನ ವೈಫ್ಗೆ ನಿನ್ನ ಜೊತೆ ಮನೆಗೆ ಹೋಗಬೇಕು ಅನ್ಸುತ್ತೆ ಅಂತ ಹೇಳ್ತಾ ಅಮೋಘನ್ ಉತ್ತರಕ್ಕೂ ಕಾಯ್ದೆ ಅಲ್ಲಿಂದ ಹೊರಟೋದ. ಶ್ರೀಲೀಲಾ ಮತ್ತೆ ಅಮೋಘನ ಹತ್ರ, ಪ್ಲೀಸ್ ಇನ್ನಾದರೂ ನನ್ನನ್ನು ಕ್ಷಮಿಸ್ತೀಯಾ ಅಮೋಘ್, ನಾನು ಇನ್ಯಾವತ್ತೂ ಇಷ್ಟು ನೆಗ್ಲಿಜೆನ್ಸಿಯಿಂದ ನೋಡ್ಕೊಳ್ಳಲ್ಲ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ಲು. ನೀನಿವತ್ತು ನನ್ನನ್ನು ಕ್ಷಮಿಸದೇ ಇದ್ರೂ ನಾನು ಮಾತ್ರ ನಿನ್ನನ್ನು ಬಿಡಲ್ಲ ಅಮೋಘ್, ಶ್ರೀಲೀಲಾ ಅಳ್ತಾ ಹೇಳಿದ್ಲು. ಯಾಕೆ ನನ್ನನ್ನು ತಡಿತೀನಿ ಅಂತ ಅಷ್ಟೊಂದು ಕಾನ್ಫಿಡೆನ್ಸಾ ನಿಂಗೆ? ಅಮೋಘ್ ಕೋಲ್ಡಾಗಿ ಕೇಳ್ದ. ಅದಕ್ಕೆ ಶ್ರೀಲೀಲಾ ಮುಖ ಎತ್ತಿ ಅಮೋಘನ್ ನೋಡ್ತಾ, ಇಲ್ಲ, ಆದರೆ ಒಂದು ವೇಳೆ ನನಗೆ ನಿನ್ನನ್ನು ತಡೆಯೋಕ್ಕಾಗದೇ ಇದ್ದರೂ ನೀನು ಹೋದಲ್ಲಿ ಫಾಲೋ ಮಾಡ್ಕೊಂಬರ್ತೀನಿ, ನೀನು ಸ್ಕೂಲಲ್ಲಿ ಸಿಗಲಿಲ್ಲ ಅಂದರೆ ನಮ್ಮ ಪೆಂಟ್ ಹೌಸ್ಗೆ ಬರ್ತೀನಿ, ಒಟ್ಟಿನಲ್ಲಿ ನೀನು ಎಲ್ಲಿಗೆ ಹೋದರೂ ನಾನು ಮಾತ್ರ ನಿನ್ನನ್ನು ಖಂಡಿತವಾಗ್ಲೂ ಹುಡುಕ್ತೀನಿ ಅಮೋಘ್ ಅಂತ ಹೇಳಿದ್ಲು. ಓಕೆ ಓಕೆ, ನಾನು ನಿನ್ನ ಜೊತೆ ಮನೆಗೆ ಬರ್ತೀನಿ, ಅಮೋಘ್ ಇರಿಟೇಟಾಗಿ ಹೇಳ್ದ. ಶ್ರೀಲೀಲಾ ಅದನ್ನು ಕೇಳಿ ಅನುಮಾನದಿಂದ, ನಿಜನಾ ಅಮೋಘ್, ನೀನು ನಿಜವಾಗ್ಲೂ ನನ್ನ ಜೊತೆ ಬರ್ತೀಯಾ ಅಂತ ಕೇಳಿದ್ಲು. ಅದಕ್ಕೆ ಅಮೋಘ್ ಕೋಲ್ಡಾಗಿ, ನೀನು ಇದೇ ರೀತಿ ನನ್ನ ಕೈ ಹಿಡ್ಕೊಂಡ್ರೆ ನಾನು ಇಲ್ಲಿಂದ ಎಲ್ಲಾದರೂ ಹೊರಟೋಗ್ಬಿಡ್ತೀನಿ, ಆಮೇಲೆ ಇನ್ಯಾವತ್ತೂ ನಿನ್ನ ಕೈಗೆ ಸಿಗಲ್ಲ ಅಂತ ಹೇಳ್ದ.
ಅಮೋಘನ್ ಮಾತು ಕೇಳಿ ಶ್ರೀಲೀಲಾಗೆ ಸಿಕ್ಕಾಪಟ್ಟೆ ಭಯ ಆಯಿತು. ಅವಳು ತಕ್ಷಣನೇ ಅಮೋಘನ್ ಕೈ ಬಿಟ್ಟು ಅವನಿಂದ ದೂರ ನಿಂತಲು. ಅಮೋಘ್ ಅದನ್ನು ನೋಡಿ ವ್ಯಂಗ್ಯವಾಗಿ ನಗ್ತಾ ತನ್ನ ಕಾರಿನ ಕಡೆ ಹೊರಟ. ಅಮೋಘ್ ಮತ್ತು ಶ್ರೀಲೀಲಾ ಇಬ್ಬರು ಕಾರಲ್ಲಿ ಮನೆ ಕಡೆ ಹೊರಟಿದ್ರು. ಅವಳು ಒಂದು ದೊಡ್ಡ ಬಿಲ್ಡಿಂಗ್ ತೋರಿಸಿ ಎಕ್ಸೈಟ್ ಆಗಿ, ಇಲ್ಲೋಡು ಅಮೋಘ್, ನಾನು ಮನೆ ತಗೊಂಡಿರೋದು ಇದೇ ಬಿಲ್ಡಿಂಗಲ್ಲಿ, ಹೇಗಿದೆ ಅಂತ ಕೇಳಿದ್ಲು. ಅಮೋಘ್ ಅದನ್ನು ನೋಡಿ ಯಾವುದೇ ಎಕ್ಸ್ಪ್ರೆಷನ್ ಇಲ್ಲದೆ ಚೆನ್ನಾಗಿದೆ ಅಂದ. ನಂತರ ಅವಳು ಮತ್ತೆ ಅಮೋಘನ್ ಕೈ ಹಿಡ್ಕೊಂಡು ಬಿಲ್ಡಿಂಗ್ ಒಳಗೆ ಹೋಗಬೇಕು ಅನ್ನೋಷ್ಟರಲ್ಲಿ ಒಂದು ಹುಡುಗಿ ಪ್ಯಾನಿಕ್ ಆಗಿ ಓಡ್ ಬರ್ತಾ ಇರೋದು ಕಾಣಿಸ್ತು. ಅವಳು ಹಿಂದೆ ನೋಡಿ ಓಡ್ತಾ ಇದ್ದಿದ್ರಿಂದ ಮುಂದೆ ಇರೋರು ಕಾಣದೆ ಶ್ರೀಲೀಲಾಗೆ ಡಿಕ್ಕಿ ಹೊಡೆದ್ಲು. I am sorry, ನಾನು ಬೇಕಂತ ಮಾಡಿದ್ದಲ್ಲ. ಆ ಹುಡುಗಿ ಇಮಿಡಿಯೇಟ್ ಆಗಿ ಅಪಾಲಜಿ ಕೇಳಿದ್ಲು. ಶ್ರೀಲೀಲಾನು ಅದನ್ನು ತಲೆಗೆ ಹಾಕ್ಕೊಳ್ದೆ, it's okay, but next ಟೈಮಿಂದ careful ಆಗಿರಿ ಅಂತ ಹೇಳಿದ್ಲು. ಆದರೆ ಅಮೋಘಂಗೆ ಏನೋ ಬ್ಯಾಡ್ ಫೀಲಿಂಗ್ ಬಂದಾಗಾಯಿತು. ಅವನು ಅನುಮಾನದಿಂದ, ಯಾಕೆ, ಏನಾಯಿತು, ಏನಾದರೂ ಪ್ರಾಬ್ಲಮ್ಮಾ ಅಂತ ಕೇಳ್ದ. ಅಮೋಘನ್ ಪ್ರಶ್ನೆಗೆ ಆ ಹುಡುಗಿ ಆನ್ಸರ್ ಮಾಡಲಿಲ್ಲ. ಬದಲಿಗೆ ಅವಳ ಭಯದಲ್ಲಿ no no no, I am fine ಅಂತ ಹೇಳ್ತಾ ನಿಂತ್ಕೊಂಡ್ಲು. ಅವಳ ರಿಯಾಕ್ಷನ್ ನೋಡಿ ಅಮೋಘಂಗೆ ಅವಳು ಯಾವುದೋ ತೊಂದರೆಲಿದ್ದಾಳೆ ಅಂತ ಕನ್ಫರ್ಮ್ ಆಯಿತು. ಅವನು ಮತ್ತೆ ಅನುಮಾನದಿಂದ ರಿಯಲಿ ಅಂತ ಕೇಳ್ದ. ಅಷ್ಟರಲ್ಲಿ ಶ್ರೀಲೀಲಾ, ಅಮೋಘ್ ಏನಾಗಿದೆ ನಿಂಗೆ? ಅವಳು ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಿದ್ದಾಳಲ್ಲ, ಮತ್ತ್ಯಾಕೆ ಫೋರ್ಸ್ ಮಾಡ್ತಾ ಇದೀಯಾ, ಬಾ ಹೋಗೋಣ ಅಂತ ಹೇಳಿದ್ಲು. ಆ ಹುಡುಗಿ ಅಮೋಘನ್ ಪ್ರಶ್ನೆಗೆ ಉತ್ತರ ಕೊಡಬೇಕು ಅಂತ ಬಾಯಿ ತೆಗೆದ್ಲು. ಆದರೆ ಅದೇ ಸಮಯಕ್ಕೆ ಅಲ್ಲಿಗೆ ಇಬ್ರು ಹುಡುಗ ಹುಡುಗಿ ಓಡ್ ಬಂದರು. ಮೊದಲು ಬಂದ ಹುಡುಗಿ ಸ್ವಲ್ಪ ಏಜ್ ಆಗಿರೋರ್ ಹಾಗೆ ಕಾಣಿಸ್ತಾ ಇದ್ರು. ಅವರಲ್ಲಿ ಹುಡುಗ ಸುಸ್ತಾಗಿ ನಿಲ್ತಾ, ಏನ್ ಮೀರಾ ನೀನು ಯಾಕಷ್ಟು ಓಡ್ತಾ ಇದೆಯಾ? ನಾನು ಜೋಕ್ ಮಾಡ್ತಿದ್ದೆ ಅಂತ ನಿಂಗೆ ಗೊತ್ತಾಗ್ಲಿಲ್ವಾ? ಇಷ್ಟೆಲ್ಲ ದೂರ ಓಡ್ ಬರೋದು ಬೇಕಾಗಿತ್ತಾ ಅಂತ ಕೇಳ್ದ. ಅಷ್ಟರಲ್ಲಿ ಆ ಹುಡುಗನ ಜೊತೆ ಇದ್ದ ಇನ್ನೊಬ್ಳು ಹುಡುಗಿ, ಶಶಾಂಕ್ ಸರ್ ಅಲ್ಲಿಗೆ ಬಂದಿರೋ ಅಷ್ಟೊಂದು ಜನರಲ್ಲಿ ನಿನ್ನನ್ನು ಚೂಸ್ ಮಾಡಿದ್ದಾರೆ, ಈಗ ನೀನು ಅವ್ರನ್ನ ರಿಜೆಕ್ಟ್ ಮಾಡಿ ಎಲ್ಲ ಹಾಳು ಮಾಡ್ಕೋಬೇಡ ಅಂತ ಹೇಳಿದ್ಲು. ಅವ್ರ ಮಾತು ಕೇಳಿ ಮೀರಾಗ ಏನು ಹೇಳೋದೋ ಗೊತ್ತಾಗ್ಲಿಲ್ಲ. ಅವಳು ಭಯದಲ್ಲಿ ತಡವರ್ಸ್ತಾ ನಿಂತ್ಕೊಂಡ್ಲು. ಅವಳನ್ನ ನೋಡಿ ಶಶಾಂಕ್ ವ್ಯಂಗ್ಯವಾಗಿ ನಗ್ತಾ, ನೀನಿವತ್ತು ಇಲ್ಲಿಗೆ ಮನೆ ನೋಡಬೇಕು ಅಂತ ತಾನೇ ಬಂದಿದ್ದು, ಮತ್ತ್ಯಾಕಿಷ್ಟು ನ್ಯಾರೋ ಮೈಂಡೆಡ್ ಆಗಿ ಯೋಚನೆ ಮಾಡ್ತಿದ್ಯಾ ಮೀರಾ? ಲಿಸನ್, ನನ್ನ ಅಕ್ಕ ಈ ಚಿತ್ರಕೂಟ ಪಾರ್ಕ್ನ ವೈಸ್ ಪ್ರೆಸಿಡೆಂಟ್. ಸೊ ನೀನೇನಾದರೂ ಇವತ್ತು ರಾತ್ರಿ ಪೂರ್ತಿ ನನ್ನ ಜೊತೆ ಮಜಾ ಮಾಡಿದ್ರೆ ನಾನು ನಿಂಗೊಂದು ಅಪಾರ್ಟ್ಮೆಂಟ್ ಗಿಫ್ಟಾಗಿ ಕೊಡ್ತೀನಿ ಅಂತ ಹೇಳ್ದ. ಶಶಾಂಕ್ ಹಾಗೆ ಹೇಳಿದ್ದೆ ಅಮೋಘ್ ಮತ್ತು ಶ್ರೀಲೀಲಾ ಇಬ್ಬರು ಫ್ರೀಸ್ ಆದರು.
ಅಮೋಘ್ಗಂತೂ ನಂಬಕ್ಕೆ ಆಗಲಿಲ್ಲ. ಅಂದರೆ ನೀನು ಭಾನು ತಮ್ಮನ ಅಂತ ಕೇಳ್ದ. ಅಮೋಘನ್ ಮಾತು ಕೇಳಿ ಶಶಾಂಕ್ ಕೋಪದಲ್ಲಿ, ಏಯ್, ನನ್ನ ಅಕ್ಕನ ಹೆಸರನ್ನ ಹಾಗೆಲ್ಲ ಹೇಳಿದ್ರೆ ಸರಿ ಇರಲ್ಲ ನೋಡು ಅಂತ ಆವಾಜ್ ಹಾಕ್ದ. ಅಷ್ಟರಲ್ಲಿ ಶಶಾಂಕ್ ಜೊತೆ ಬಂದಿದ್ದ ಇನ್ನೊಂದು ಹುಡುಗಿ, ಓ ನನಗೀಗ ಅರ್ಥ ಆಯ್ತು, ನೀನು ಈ ಪರ್ಸನ್ ಹತ್ರ ಹೆಲ್ಪ್ ಕೇಳ್ತಾ ಇದ್ದ ಅನ್ಸುತ್ತೆ ಅಲ್ವಾ ಅಂತ ಕೇಳಿದ್ಲು. ಮೀರಾ ತಿರುಗಿ ಅಮೋಘ್ ಮತ್ತೆ ಶ್ರೀಲೀಲಾ ಕಡೆ ನೋಡಿದ್ಲು. ಅವಳಿಗೆ ಎಲ್ಲಿ ಇವ್ರಿಗೂ ತನ್ನಿಂದ ತೊಂದರೆ ಆಗುತ್ತೋ ಅಂತ ಭಯ ಆಯಿತು. ಅವಳು ತಡವರಿಸ್ತಾ, ಇಲ್ಲ ಇಲ್ಲ ಸುಪ್ರಿಯಾ, ನಾನು ಓಡ್ ಬರ್ತಾ ಇದ್ದಾಗ ಗೊತ್ತಾಗದೆ ಈ ಲೇಡಿಗೆ ಡಿಕ್ಕಿ ಹೊಡೆದೆ ಅಂತ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಟ್ರೈ ಮಾಡಿದ್ಲು. ಮೀರಾ ಮಾತಿಗೆ ಸುಪ್ರಿಯಾ ನಗ್ತಾ, <laughs> ಏನೋ ಗೊತ್ತಾಗದೆ ಡಿಕ್ಕಿ ಹೊಡೆದ್ಯಾ, ಇದನ್ನು ನಾವು ನಂಬೇಕಾ? ಎನಿವೇಸ್ ಲೀವ್ it. ನೀನು ಒಂದು ವೇಳೆ ಈ ವ್ಯಕ್ತಿ ಹತ್ರ ಹೆಲ್ಪ್ ಕೇಳಿದ್ರು ಅದರಿಂದ ಏನೂ ಯೂಸ್ ಇಲ್ಲ, ಯಾಕಂದರೆ ಇವನು ನಮ್ಮ ಶಶಾಂಕ್ಗೆ ಮ್ಯಾಚೇ ಆಗಲ್ಲ ಅಂತ ಹೇಳ್ತಾ ಶಶಾಂಕ್ ಕಡೆ ತಿರುಗಿ ಅವನ ತೋಳನ್ನು ಹಿಡ್ಕೊಂಡ್ಲು. ಅಮೋಘಂಗೆ ಇವ್ರ ಡ್ರಾಮಾ ನೋಡಿ ಸಾಕಾಯ್ತು. ಅವನು ಸುಸ್ತಾಗಿ ಹಣೆ ಉಜ್ಕೋತಾ, ಮುಗಿತಾ ನಿಮ್ಮ ಡ್ರಾಮಾ ಅಂತ ಕೇಳ್ದ. ಅದಕ್ಕೆ ಶಶಾಂಕ್ ಜೋರಾಗಿ, ಶಟ್ ಅಪ್ you idiot, ಯಾರೋ ನೀನು, ನನಗೆ ಎದುರು ಮಾತಾಡೋದಕ್ಕೆ ಬರ್ತೀಯಾ? ನಿನ್ನ ನೋಡಿದ್ರೆ ಈ ಪ್ರಾಪರ್ಟಿಲಿ ಟಾಯ್ಲೆಟ್ ಕ್ಲೀನ್ ಮಾಡೋದಕ್ಕೂ ಅಲೋ ಮಾಡಲ್ಲ ನಾನು, ಅಂಥದ್ರಲ್ಲಿ ನಿನ್ನನ್ನು ಒಳಗೆ ಯಾರು ಬಿಟ್ಟಿದ್ದು? ಶಶಾಂಕ್, ಸುಪ್ರಿಯಾ, ನೀವು ಹೇಳ್ದಾಗೆ ಕೇಳೋದಕ್ಕೆ ನಾನು ರೆಡಿ ಇದ್ದೀನಿ, ಆದರೆ ಪ್ಲೀಸ್ ಇವರಿಬ್ಬರನ್ನ ಇಲ್ಲಿಂದ ಹೋಗೋದಕ್ಕೆ ಬಿಟ್ಬಿಡಿ. ಮೀರಾ ಮಾತು ಕೇಳಿದ ಶಶಾಂಕ್ ಅವಳನ್ನು ದೂರ ತಳ್ದ. ಓ, ನೀನಂತೂ ಒಪ್ಪುದ್ಯಾ? But I am sorry, it's too late. ನನಗೀಗ ನಿನ್ನ ಮೇಲೆ ಯಾವ ಇಂಟ್ರೆಸ್ಟೂ ಇಲ್ಲ, ನನಗೇನಿದ್ರೂ ಇನ್ನೂ ಇವನ್ ಕಾಲು ಮುರಿಬೇಕಷ್ಟೆ. ಶಶಾಂಕ್ ಅಮೋಘನ್ನೇ ನೋಡಿ ಹಲ್ ಕಡಿತಾ ಹೇಳ್ದ.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.